Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 62. ಅಭಿನ ಅಲ್ಲಿ ಆ ಸಮಯದಲ್ಲಿ ನಿರೀಕ್ಷಿಸಿರದ ಪ್ರಾದ್ಯಾಗೆ ಆಘಾತವಾಯಿತು. ಅವನು ಒಡೆದ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನ ಮುಖವನ್ನೇ ದಿಟ್ಟಿಸಿದವಳು ಭಯಕ್ಕೆ ತಲೆ ಬಗ್ಗಿಸಿದಳು. ಕೆಂಡ ಉಗುಳುತ್ತಿದ್ದ ಅಭಿ ಕಣ್ಣುಗಳನ್ನು ನೋಡುವ ಧೈರ್ಯ ಸಾಲಲಿಲ್ಲ ಅವಳಿಗೆ. ಏಯ್, ಯಾರು ನೀನು? ನನ್ ಮನೆಗೆ ಬಂದು ನನ್ ಮುಂದೆನೆ ನನ್ ಮಗಳಿಗೆ ಹೊಡಿತೀಯಾ? ಕೇಳುತ್ತಾ ಮುಂದೆ ಬಂದ ಕುಮಾರರ ಎದೆಗೆ ಅಂಗೈ ಅಡ್ಡ ಹಿಡಿದು ನಿಲ್ಲಿಸಿದ. ಅಭಿ, ನೀನ್ ಮಾಡಿದ ತಪ್ಪು. ಅವಳಲ್ಲಿ ಕ್ಷಮೆ ಕೇಳು. ಹಾಗೆ ಅವಳಪ್ಪ ಅಮ್ಮನ ಜೊತೆ ಕೂಡ ಕ್ಷಮೆ ಕೇಳು. ಬೇರೆ ಮನೆ ಹೆಣ್ಣು ಮಗಳ ಮೇಲೆ ಕೈ ಮಾಡಿದ್ದು ಸರಿಯಲ್ಲ ಹೇಳಿದರು ರಾಮಚಂದ್ರ. ನೀವು ಇಲ್ಲಿಗೆ ಯಾಕೆ ಬಂದ್ರಿ? ಯಾರು ನಿಮ್ಮನ್ನ ಇಲ್ಲಿಗೆ ಬರೋಕೆ ಹೇಳಿದ್ದು? ಪ್ರಾದ್ಯ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ರಾಮಚಂದ್ರರಲ್ಲಿ ಕೇಳಿದ ಅಭಿ. ಓ, ಇವನೇನ ಮಗಳೇ ನೀನು ಹೇಳಿದ ಪೊರ್ಕಿ? ಇಲ್ಲಿ ಬಂದು ಅಪ್ಪ ಮಗ ಇಬ್ಬರು ಸೇರಿ ನಾಟಕ ಆಡ್ತಿರೋದು ನೋಡು, ಕುಮಾರ್ ಹೇಳಿದಾಗ ಅವರ ಕಡೆಗೊಮ್ಮೆ ನೋಡಿ ಕೋಪ ನುಂಗಿಕೊಂಡ ಅಭಿ. ಪೊರ್ಕಿ ಅನ್ನೋ ಶಬ್ದ ನಿನ್ನಿಂದ ನಿರೀಕ್ಷಿಸಿರಲಿಲ್ಲ ಪ್ರಾದ್ಯ. Thanks for that. ನನ್ನ ನೀನು ನಿಜವಾಗ್ಲೂ ಪ್ರೀತಿಸ್ತಾ ಇದೀಯಾ ಅಂತ ತಿಳ್ಕೊಂಡಿದ್ದೆ. ಟೈಮ್ ಪಾಸ್ಗೆ ನನ್ನ ಯೂಸ್ ಮಾಡ್ಕೊತಾ ಇದೀಯಾ ಅಂತ ಗೊತ್ತೇ ಇರಲಿಲ್ಲ ನೋಡು. ನಿಜವಾಗ್ಲೂ ನಾನು ದಡ್ಡನೆ. ನಿನ್ ಜೊತೆ ಹೇಗೇಗೋ ಬದುಕಬೇಕು ಅಂತ ಕನಸು ಕಂಡಿದ್ದೆ. ಆ ಕನಸುಗಳೆಲ್ಲ ಸತ್ತೋಯ್ತು. ನಿನ್ನ ಅಪ್ಪ ಅಮ್ಮನ ಆಸೆಗೆ, ಅವರ ಕನಸುಗಳಿಗೆ ಗೋರಿ ಕಟ್ಟಿ ನನ್ನ ಪ್ರೀತಿ ಸೌಧ ಕಟ್ಟೋ ಆಸೆ ನನಗಿರ್ಲಿಲ್ಲ. ಅದಕ್ಕೋಸ್ಕರ ನೀನು ಬಿಟ್ಟು ಬಿಡು ಅಂತ ಕೇಳಿದಾಗ ಕಷ್ಟ ಆದ್ರೂ ಬಿಟ್ಟು ಬಿಟ್ಟೆ. ಯಾಕೆ ಗೊತ್ತಾ? ನಿನ್ ಮೇಲೆ ಪ್ರೀತಿ ಇರಲಿಲ್ಲ ಅಂತಲ್ಲ. ಅಪ್ಪ ಅಮ್ಮನ ಬೆಲೆ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಅಪ್ಪ ಅಮ್ಮನಿಗೆ ನನ್ನಿಂದ ನಿನ್ನಿಂದ ನೋವಾಗೋದು ಬೇಡ ಅಂತ ಕಷ್ಟ ಆದ್ರೂ ನಿನ್ನ ಬಿಟ್ಟು ಬಿಡೋ ನಿರ್ಧಾರ ಮಾಡಿದೆ. ಆದ್ರೆ ನೀನ್ ಇಂಥವಳು ಅಂತ ಗೊತ್ತಿರ್ಲಿಲ್ಲ. ಇವತ್ತು ಯಾಕೋ ನೀನ್ ತುಂಬಾನೇ ನೆನಪಾದೆ. ಕೆಲಸ ಮಾಡೋಕ್ಕೂ ಮನಸ್ಸಾಗ್ಲಿಲ್ಲ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಬಂತು. ಅದಕ್ಕೆ ನೋಡ್ಕೊಂಡು ಹೋಗೋಣ, ಹಾಗೆ ನಿನ್ನ ಅಪ್ಪ ಅಮ್ಮನ ಜೊತೆ ಒಂದು ಸಲ ಮಾತಾಡಿ ಹೋಗೋಣ ಅಂತ ಬಂದೆ. ಮೋಸ್ಟ್ಲಿ ನಿನ್ ನಿಜ ಗುಣ ಗೊತ್ತಾಗೋಕೆ ಇವತ್ತು ಕಾಲ ಕೂಡಿ ಬಂದಿರ್ಬೇಕು. ಹೋಗಿ ಹೋಗಿ ನಿನ್ನಂಥವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದಕ್ಕೆ ನನ್ನ ಮೇಲೆ ನಂಗೆ ಅಸಹ್ಯ ಆಗ್ತಿದೆ ಹೇಳಿದವನಿಗೆ ಕೋಪವೋ ದುಃಖವೋ ಕೈಯನ್ನು ಮುಷ್ಟಿ ಮಾಡಿ ಗೋಡೆಗೆ ಗುದ್ದು ಬಿಟ್ಟ. ನನ್ ಮುಂದೆನೆ ನನ್ನ ಮಗಳನ್ನ ಪ್ರೀತಿಸಿದೆ ಅಂತ ಹೇಳ್ತಿದ್ಯಲ್ಲ, ನಿಂಗೆಷ್ಟು ಧೈರ್ಯ? ಕುಮಾರ್ ಅಭಿಯ ಬಳಿ ಹೋಗಿ ಅವನ ಕೊರಳ ಪಟ್ಟಿ ಹಿಡಿದು ಕೇಳಿದರು. ನನ್ನ ಧೈರ್ಯ ಎಷ್ಟಿದೆ ಅಂತ ನೋಡೋ ಆಸೆ ಇದೆಯಾ? ಅವರನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದ. ಕೊರಳ ಪಟ್ಟಿ ಹಿಡಿದ ಕುಮಾರ್ ಕೈಗಳು ತಾನಾಗಿಯೇ ಕೆಳಗಿಳಿದಿತ್ತು. ಅವನ ಕಣ್ಣ ನೋಟದಲ್ಲೇ ಅವನಿಗಿರೋ ಧೈರ್ಯ ಅವರ ಅನುಭವಕ್ಕೆ ಬಂದಿತು.
ಅಭಿ, ನೀನು ತಪ್ಪು ತಿಳ್ಕೊಂಡಿದ್ಯಾ. ನೀನ್ ಪ್ರೀತಿಸಿದ ಹುಡುಗಿನ ಬಗ್ಗೆ ನಿಂಗ್ ಗೊತ್ತಿಲ್ವಾ? ದುಡುಕ್ಬೇಡ ಅಭಿ. ಸರ್, ಇದು ನಮ್ಮಿಬ್ಬರ ಮಕ್ಕಳ ಭವಿಷ್ಯದ ಪ್ರಶ್ನೆ. ಅವರು ಚೆನ್ನಾಗಿರ್ಬೇಕು ಅನ್ನೋದೇ ಹೆತ್ತವರಾದ ನಮ್ಮಾಸೆ ಅಲ್ವಾ? ಇಬ್ಬರು ಇಲ್ಲೇ ಇದ್ದಾರೆ. ನಾವೇ ಮಾತಾಡಿ ಒಂದು ಒಳ್ಳೆ ತೀರ್ಮಾನಕ್ಕೆ ಬರೋಣ. ನಮ್ಮ ಪ್ರತಿಷ್ಠೆಗೆ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಅಲ್ವಾ ಸರ್? ರಾಮಚಂದ್ರರು ಹೇಳಿದಾಗ ಕೋಪದಲ್ಲಿ ಹಲ್ಲು ಕಡಿದರು ಕುಮಾರ್. ನಿಂಗೂ ಒಬ್ಳು ಹೆಣ್ಮಗಳು ಇದ್ದಿದ್ರೆ ಆಗ ಕೂಡ ಹೀಗೆ ಮಾತಾಡ್ತಾ ಇದ್ಯಾ? ನನ್ ಮಗಳು ಅಷ್ಟು ಹೇಳಿದ್ಮೇಲೂ ನನ್ ಮಗಳನ್ನ ನಿನ್ ಮಗನಿಗೆ ಕೊಡೋಕೆ ನಂಗೇನ್ ತಲೆ ಕೆಟ್ಟಿದ್ಯಾ? ಒಳ್ಳೆ ಮಾತಲ್ಲಿ ಇಲ್ಲಿಂದ ಹೋದ್ರೆ ಸರಿ. ಆಗ ಬರೀ ತಳ್ಳಿದ್ದೆ, ಈಗ ಎಡಗಾಲಲ್ಲಿ ಒದ್ದು ಹೊರಗಡೆ ಹಾಕ್ತೀನಿ ಕುಮಾರ್ ಹೇಳಿದಾಗ ರಾಮಚಂದ್ರರ ಕಡೆ ತಿರುಗಿ ನೋಡಿದ ಅಭಿ. ಅವರು ತಲೆ ತಗ್ಗಿಸಿದರು. ಪ್ರಾಜ್ಞಾಗೆ ಅಳುವುದು ಬಿಟ್ಟು ಬೇರೆ ಏನು ಮಾಡುವುದೆಂದು ತೋಚಲಿಲ್ಲ. ಎತ್ತವರು ಅರ್ಥ ಮಾಡಿಕೊಳ್ಳುತ್ತಿಲ್ಲವಲ್ಲ ಅನ್ನೋ ನೋವು ಒಂದೆಡೆ ಆದರೆ, ಅಭಿ ಕೂಡ ಅವಳನ್ನು ಅಪಾರ್ಥ ಮಾಡಿಕೊಂಡನಲ್ಲ ಅನ್ನೋ ನೋವು ಇನ್ನೊಂದು ಕಡೆ. ಮೌನವಾಗಿ ನಿಂತು ಕಣ್ಣೀರು ಸುರಿಸುತ್ತಿದ್ದಳವಳು. ನಿನ್ ಮಗಳೇನು ಆಕಾಶದಿಂದ ಇಳಿದು ಬಂದಿಲ್ಲ. ಅವಳು ಎಂಥವಳು ಅಂತ ಗೊತ್ತಾದ್ಮೇಲೆ ಅವಳನ್ನ ಮದುವೆ ಆಗೋಕೆ ನಂಗೂ ಏನ್ ತಲೆ ಕೆಟ್ಟಿಲ್ಲ. ಮತ್ತೆ ಇನ್ನೊಂದು, ಯಾರು ಏನೇ ಕೊಟ್ರು ಅದನ್ನ ಇಟ್ಕೊಳ್ಳೋ ಅಭ್ಯಾಸ ನಂಗಿಲ್ಲ ಹೇಳಿದ ಅಭಿ ಕುಮಾರ್ ಅವರ ಬಳಿ ನಡೆದು ಅವರ ಶರ್ಟ್ ಕಾಲರ್ ಸರಿಪಡಿಸುತ್ತಾ ಅವರ ಕೆನ್ನೆಗೊಂದು ಬಾರಿಸಿದ. ಯಾರಾದ್ರೂ ಏನಾದ್ರೂ ಕೊಟ್ಟಾಗ ಅದನ್ನ ಹಾಗೆ ತಗೊಳ್ಳೋ ಬುದ್ಧಿ ನಮ್ಮ ಮನೆಯಲ್ಲಿ ನಂಗೆ ಕಲಿಸಿಲ್ಲ. ಈ ಏಟು ಯಾಕಂದ್ರೆ ಎದೆ ಎತ್ತರಕ್ಕೆ ಬೆಳೆದ ಮಗನ್ ಮುಂದೆನೆ ಅವನ್ ತಂದೆಗೆ ಅವಮಾನ ಮಾಡಿದನ್ನ ಅವನ್ ಮುಂದೆನೆ ಹೇಳ್ಕೊಂಡಿದ್ದಕ್ಕೆ. ಅಲ್ಲಿಗೆ ಲೆಕ್ಕ ಚುಕ್ತಾ ಆಯ್ತು. ಇನ್ನು ನಿನ್ ಮಗಳನ್ನ ಯಾರಾದ್ರೂ ಬಕ್ರನ್ ಕತ್ತಿಗೆ ಆದ್ರೂ ಕಟ್ಟು ಅಥವಾ ಕಲ್ ಕಟ್ಟಿ ಬಾವಿಗಾದ್ರೂ ಹಾಕು, ನಂಗೂ ಅದಕ್ಕೂ ಸಂಬಂಧ ಇಲ್ಲ. ಬನ್ನಿ ಅಪ್ಪ ಹೋಗೋಣ ಹೇಳಿದ ಅಭಿ ರಾಮಚಂದ್ರರ ಕೈ ಹಿಡಿದ. ಮಗ ಅಪ್ಪ ಅಂದನಲ್ಲ ಅನ್ನೋ ಖುಷಿಗೆ ಅವರ ಕಂಗಳು ತುಂಬಿತು. ಬೇರೆ ಯಾವ ಮಾತುಗಳು ಕೂಡ ಅವರಿಗೆ ಬೇಡವಾಗಿತ್ತು. ಕೈ ಹಿಡಿದು ಕರೆದೊಯ್ಯುತ್ತಿದ್ದ ಮಗನ ಹಿಂದೆಯೇ ನಡೆದರವರು. ಅಭಿ ರಾಮಚಂದ್ರರು ಅಲ್ಲಿಂದ ಹೋಗುತ್ತಿದ್ದಂತೆ ಕುಮಾರ್ ಅವರು ಕೋಪದಲ್ಲಿ ಪ್ರಾದ್ಯಾಗೆ ದನಕ್ಕೆ ಬಡಿದಂತೆ ಬಡಿಯಲು ಶುರು ಮಾಡಿದರು. ಬಿಡಿ ಅವಳನ್ನ, ಒಡೆದು ಒಡೆದು ಸಾಯಿಸ್ತೀರಾ? ಕುಮಾರ್ ಅವರಿಂದ ಮೌನವಾಗಿ ಹೊಡೆಸಿಕೊಳ್ಳುತ್ತಿದ್ದ ಪ್ರಾದ್ಯನ ಬಿಡಿಸುತ್ತಾ ವಿಶಾಲರವರು ಹೇಳಿದಾಗ ಒಡೆಯುವುದು ನಿಲ್ಲಿಸಿದ. ಇವಳಿಂದಾಗಿ ಆ ಪೊರ್ಕಿ ಕೈಯಲ್ಲಿ ನಾನು ಏಟ್ ತಿನ್ಬೇಕಾಯ್ತು. ಇವಳನ್ನು ಒಡೆದು ಸಾಯಿಸಿದ್ರೂ ಪಾಪ ಬರಲ್ಲ ಹೇಳಿದರು ಕುಮಾರ್. ಪ್ರಾದ್ಯ ಮನೆಯ ಹೊಸಲು ದಾಟಿ ಹೋಗುತ್ತಿದ್ದ ಅಭಿಷ್ಟ ರಾಮಚಂದ್ರರಿಗೆ ಅವರು ಪ್ರಾದ್ಯಾಗೆ ಹೊಡೆಯುತ್ತಿರುವುದು ಮಾತಾಡುತ್ತಿರುವುದು ಎಲ್ಲವೂ ಕೇಳಿಸಿತು. ಅಭಿ ಮನಸ್ಸನ್ನು ಕಲ್ಲಾಗಿಸಿಕೊಂಡಿದ್ದರೆ ರಾಮಚಂದ್ರರು ಪ್ರಾದ್ಯ ಕಡೆ ನೋಡುತ್ತಲೇ ಮಗನ ಜೊತೆ ಹೆಜ್ಜೆ ಹಾಕುತ್ತಿದ್ದರು. ಎಲ್ಲ ಮುಗಿದೋಯ್ತಲ್ಲ, ಬಿಟ್ಟು ಬಿಡಿ. ಇನ್ನು ಆ ಹುಡುಗ ಇವಳ ಸುದ್ದಿಗೆ ಬರಲ್ಲ, ಇವಳು ಕೂಡ ಅವನ ಸುದ್ದಿಗೆ ಹೋಗದೇ ಇದ್ರೆ ಸಾಕು. ಒಡೆದು ಬಡೆದು ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ ವಿಶಾಲರು ಹೇಳಿದಾಗ ಕುಮಾರ್ ತುಸು ಮೆತ್ತಗಾದರು. ಬೈಕ್ ಹಿಂದೆ ರಾಮಚಂದ್ರರನ್ನು ಹತ್ತಿಸಿಕೊಂಡ ಅಭಿ ಬೈಕ್ ಮುಂದಕ್ಕೋಡಿಸುತ್ತಾ ಇದ್ದವನ ಕಂಗಳು ಮಂಜಾಗಿತ್ತು. ತಂದೆಯ ಮುಂದೆ ಕಣ್ಣೀರು ಒರೆಸಿಕೊಳ್ಳಲು ಕೂಡ ಅವನಿಗಾಗಲಿಲ್ಲ. ಹಿಂದೆ ಕೂತಿದ್ದವರು ಬೈಕ್ನ ಕನ್ನಡಿಯಲ್ಲಿ ನೋಡಿದಾಗ ಮಗ ಅಳುತ್ತಿರುವುದು ಗೊತ್ತಾಯಿತು ಅವರಿಗೆ. ಏನೂ ಹೇಳದೆ ಅವನ ಭುಜದ ಮೇಲೆ ಕೈಯಿಟ್ಟು ಮೆತ್ತಗೆ ಅದುಮಿದರು. ಅವರಿಗೇನು ಪ್ರತಿಕ್ರಿಯಿಸದೆ ಬಸ್ ಸ್ಟ್ಯಾಂಡ್ ತಲುಪಿದ.
ಇಲ್ಲಿ ಮಂಗಳೂರು ಹೋಗೋ ಬಸ್ ಬರುತ್ತೆ, ಹತ್ತಿ ಊರಿಗೆ ಹೋಗಿ, ಮತ್ತೆ ಈ ಕಡೆ ಬರಬೇಡಿ, ಹುಷಾರು ಹೇಳಿದಾಗ ಬೈಕ್ನಿಂದ ಇಳಿದರು ರಾಮಚಂದ್ರ. ಪ್ರಾದ್ಯ ನೀನು ಅಂದ್ಕೊಂಡಿರೋ ಹಾಗೆ ಕೆಟ್ಟವಳಲ್ಲ ಅಭಿ. ಅವಳಿಗೆ ಯಾರು ಬೇಕು ಏನ್ ಬೇಕು ಅನ್ನೋದರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ ಅಷ್ಟೆ. ಅಪ್ಪ ಅಮ್ಮ ಅವಳನ್ನ ಎದುರಿಸ್ತಾ ಇದ್ದಾರೆ ಅನಿಸ್ತಿದೆ. ಮಾತಾಡೋಕೆ ಅವಳೊಬ್ಳೇ ಸಿಕ್ಕರೆ ಚೆನ್ನಾಗಿರುತ್ತೆ ಹೇಳಿದರು. ಬೇಡ, ಏನು ಬೇಡ, ನೀವು ಸುಮ್ಮನೆ ಊರಿಗೆ ಹೊರಡಿ. ನನ್ನ ಸಲುವಾಗಿ ನೀವು ಯಾರ ಮುಂದೆ ಕೂಡ ತಲೆ ತಗ್ಗಿಸಬೇಕಾದ ಅವಶ್ಯಕತೆ ಇಲ್ಲ ಎತ್ತಲ ನೋಡುತ್ತಾ ಹೇಳಿದ ಅಭಿ. ನಿನ್ಗೋಸ್ಕರ, ನಿನ್ ಖುಷಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇದ್ದೀನಿ ಅಭಿ. ನಿನ್ನ ಅಮ್ಮ ನನ್ನ ಬಿಟ್ಟು ಹೋದ್ಲು ಅನ್ನೋ ನೋವಲ್ಲಿ ನಾನು ನಿನ್ನ ಕಡೆಗಣಿಸಿದೆ. ಅಪ್ಪ ಇದ್ದು ಇಲ್ಲದಂತೆ ನೀನು ಬೆಳೆದೆ. ಇಷ್ಟು ವರ್ಷ ಆದ್ಮೇಲೆ ನಂಗೆ ಜ್ಞಾನೋದಯ ಆಯ್ತು, ನನ್ನ ಮಗನಿಗಾಗಿ ನಾನೇನು ಮಾಡಿಲ್ಲ ಅಂತ. ಆಗಲೇ ಪ್ರಾದ್ಯ ನೀನು ಪ್ರೀತಿಸ್ತಾ ಇರೋ ವಿಷಯ ಗೊತ್ತಾಯ್ತು. ಅವಳ ಪ್ರೀತಿ ನಿಂಗೆ ಜೀವನ ಪೂರ್ತಿ ಸಿಕ್ಕರೆ ನೀನು ಖುಷಿಯಾಗಿರ್ತೀಯ ಅಂತ ಅನಿಸ್ತು. ಅದಕ್ಕೆ ಅವಳಲ್ಲಿ ಮಾತಾಡಿ ಇಲ್ಲಿಯವರೆಗೂ ಬಂದೆ. ಅವಳ ಮನೆಯವರನ್ನು ಒಪ್ಪಿಸೋದು ಸಾಧ್ಯ ಇಲ್ಲ ಅನ್ಸುತ್ತೆ. ಪ್ರಾದ್ಯ ಮನೆ ಬಿಟ್ಟು ಬರೋಕೆ ಸಿದ್ಧ ಇದ್ರೆ ನಿಮ್ಮಿಬ್ಬರ ಮದುವೆ ನಾನ್ ಮುಂದೆ ನಿಂತು ಮಾಡಿಸ್ತೀನಿ. ನಂಗೆ ನೀನು ಖುಷಿಯಾಗಿರ್ಬೇಕು, ನಿನ್ ಖುಷಿ ಅವಳಲ್ಲಿ ಇದೆ ಅನ್ನೋದು ಗೊತ್ತು ನಂಗೆ ರಾಮಚಂದ್ರರು ಹೇಳಿದಾಗ. ಏನು ಬೇಡ ಅಂತ ಹೇಳ್ದೆ ಅಲ್ವಾ, ಅಂಥವಳನ್ನು ಮದುವೆ ಆಗೋ ಯಾವ ಆಸೆ ನನಗಿಲ್ಲ. ನನ್ನ ಪಾಡಿಗೆ ನನ್ನ ಇರೋಕೆ ಬಿಟ್ಟು ನೀವು ಇಲ್ಲಿಂದ ಹೊರಟೋಗಿ ಪ್ಲೀಸ್ ಅಪ್ಪ. ಅವರಿಗೆ ಬೆನ್ನು ಹಾಕಿ ನೋವಿನಿಂದ ನುಡಿದವನ ಗಂಟಲ ಸೆರೆ ಉಬ್ಬಿ ಬಂದಿತು. ನಿನಗೋಸ್ಕರ, ನಿನ್ ಖುಷಿಗೋಸ್ಕರ ನಾನೇನು ಮಾಡೋಕ್ಕಾಗ್ತಿಲ್ಲ. ಅಪ್ಪನಾಗಿ ನಾನು ಸೋತು ಹೋದೆ. ಕೊನೆಗೆ ನಿಂಗೆ ಒಳ್ಳೆ ಅಪ್ಪ ಆಗೋಕೆ ಆಗ್ಲಿಲ್ಲ. ನೀನು ಇಷ್ಟಪಟ್ಟಿದ್ದನ್ನ ಕೊಡೋಕೆ ನನ್ನಿಂದ ಆಗ್ಲಿಲ್ಲ. ಕ್ಷಮಿಸು ಮಗನೇ. ನಿನ್ ಬಾಯಿಂದ ಅಪ್ಪ ಅಂತ ಕರೆಸ್ಕೊಳ್ಳೋ ಆಸೆ ಇತ್ತು, ಆದ್ರೆ ಆ ಯೋಗ್ಯತೆ ನನಗಿಲ್ಲ ಅಭಿ. ಪ್ರಾದ್ಯ ತುಂಬಾ ಒಳ್ಳೆ ಹುಡುಗಿ, ಅವಳ ಕೈ ಬಿಡಬೇಡ. ಎದೆ ಮೇಲೆ ಕೈ ಇಟ್ಟುಕೊಂಡು ಮಾತಾಡುತ್ತಿದ್ದವರು ಬಸ್ ಸ್ಟ್ಯಾಂಡ್ನಲ್ಲಿ ಕುಸಿದು ಬಿದ್ದರು. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.